ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. Hassanambe ದರ್ಶನ ಅಂತೂ ಆಗೋಯ್ತು. ಅವತ್ತಂತೂ ಸಿಕ್ಕಾಪಟ್ಟೆ ಮಳೆ, ಏನು ತಗೊಳ್ಳಿಕ್ಕೆ ಆಗ್ಲಿಲ್ಲ. ಸೊ ಇವತ್ತು ನಾವು hassanambe ಜಾತ್ರೆಗೆ ಹೋಗ್ತಾ ಇದೀವಿ. ಅಲ್ಲಿ ಸೇಲ್ಸ್ ಎಲ್ಲ ಹಾಕಿರ್ತಾರೆ. ಸೊ ಇವಾಗ ನಿಮ್ಗೆಲ್ರಿಗೂ ತೋರಿಸ್ತೀನಿ, ಬನ್ನಿ ನನ್ ಜೊತೆ. Hassanamba ದರ್ಶನ ಡೇ 3, ಮೂರನೇ ದಿನ. ಯಾವ ನೀವು ಹಿಂಗ್ ಬಂದ? ಸ್ಲೋ ಮಾಡಿಲ್ಲ ಅಂದಿದ್ರ ಅಪ್ಪಾಜಿ ಮುಗಿದ್ ಕತೆ. ಬ್ರೇಕ್ ಅಲ್ಲೂ ಹಂಗೆ ಹೋಗ್ತಾ ಇದ್ರ ಅದನ್ನು.
ನೋಡ್ದೆ ನಮ್ಮನ್ನ.
ಹಾ, ಅಂದ್ರ ಹೆವಿ ಸ್ಪೀಡ್ ಆಗಿ ಬಂದಿದ್ದು. ಫಸ್ಟ್ನೇ ದಿನನೇ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಬಟ್ ಇವತ್ತು ಇಲ್ಲಿ ಸೇಲ್ ಏನಾದ್ರು ಹಾಕಿರ್ತಾರೆ hassanamba ಜಾತ್ರೆದು ಅಂತ ಬಂದಿದೀವಿ. ನೋಡೋಣ, ಸದ್ಯಕ್ಕಂತ ಹತ್ರ ಇಲ್ಲಿ ಏನು ಕಾಣ್ತಾ ಇಲ್ಲ. ನೋಡೋಣ, ದೇವಸ್ಥಾನದ ಹತ್ರ ಸೇಲ್ ಇರುತ್ತೆ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಸೇಲ್ ಹಾಕಿದ್ರು, ಬಟ್ ಈ ಸಲ ಅಷ್ಟಿಲ್ಲ. ಇಲ್ಲ ಇಲ್ಲ, ಕಾಣ್ತಾ ಇದೆ, ಅಲ್ಲಿ ಮುಂದೆ ಇದೆ. ಎಲ್ಲ ನೋಡೋಣ. ಎಲ್ಲ ಜೋಳ ಎಲ್ಲ ಇದೆ, ಬೇಯಿಸಿ ಕೊಡ್ತಾ ಇದ್ದಾರೆ ಜೋಳನ. ಪಾನಿಪುರಿ ಕಡೆ ಏನೇನೋ ಇದೆ. ಸೊ ಈಗ ನನ್ನ ಹತ್ರ 500 ರುಪೀಸ್ ಇದೆ. ನನ್ನ ಮಗಳಿಗೆ ಇಷ್ಟ ಆಗುವಂಥದ್ದು, ಅವಳಿಗೆ ಯೂಸ್ಫುಲ್ ಆಗುವಂಥ ಐಟಮ್ಸ್ಗಳನ್ನ ಕೊಡೋಣ, ತಗೊಳ್ಳೋಣ. ಬ್ಯಾಗ್ಗಳು ಇಟ್ಟಿದ್ದಾರೆ. ಕೂರ್ತಾಳ ಅವಳು. ಚಿನ್ನಿ ಕೂರ್ತೀಯ ನೀನು? ಸುಮ್ನೆ ಕೂರ್ತೀನಿ ಅಂತ ಕುತ್ಕೊಳ್ಳೋದು. ಇದು ಅಷ್ಟೇ 50 ರೂಪಾಯಿ ಅನ್ಸುತ್ತೆ. ಇದೆಷ್ಟು? ಇದು 50ಏನಾ?
ಕೂರ್ತಾಳ
ಚಿನ್ನಿ ಗಟ್ಟಿಗೆ ಹಿಡ್ಕೋ.
ಕೂರ್ತಾಳ ಅನ್ಸುತ್ತೆ.
ಸೇಫ್ಟಿ ಇಲ್ಲ.
ಅಂದ್ರೆ ಇದು ಜಾಸ್ತಿ ಇದಲ್ವಲ್ಲ, ಕೈಯಲ್ಲೇ ತಳ್ಳೋದಲ್ಲ ಅಷ್ಟೇ.
ನಾನು ಬಾಯ್ ಬಾಯ್.
ಗಾಡಿ ಗಾಡಿ ಬೇಡ, ನೀನ್ ಇದ್ರಲ್ಲೇ ಕುತ್ಕೋ ಸಾಕು. ಅಲ್ಲಿ ಎದ್ಲು ಕಾರಲ್ಲಿ, ಇವಾಗ ಗಾಡಿಲ್ ಕೂರ್ಸಿ ಅಂತಿದ್ದಾಳೆ.
ಗಾಡಿ ಇಲ್ಲ ಕಣಪ್ಪ, ಗಾಡಿ.
ಗಾಡಿ ಬೇಡ, ಸಾಕು ಸಾಕು, ಇದೆ ಇದೆ ಸಾಕು. No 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 no.
ಎಲ್ಲ ಬೇಡ.
ಏ ಅಮ್ಮ, ಅದೆಲ್ಲ ಬೇಡ ಅಮ್ಮ, ಅದೆಲ್ಲ ಡೇಂಜರ್ ಇದೆ. ಸರಿ, ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ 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 ನೋಡಿಲಿ.
ಅಲ್ಲಿ ನೋಡಲ್ಲಿ. Photo photo photo.
ಎಲ್ಲ ಸ್ವಲ್ಪ ರಿಸ್ಕ್ ಇದೆ ಇದು.
ಫೋಟೋ ಇದು.
ಹಾ.
ಇದೇನಿದು?
ಹಿಂದೆ ಇದು ಇಲ್ಲಿ
ಇಲ್ಲಿ ಸ್ಕೆಚ್ ಪೆನ್.
ಸಸ್ಪೆನ್ ಅಲ್ಲಿ ಹೋಗುತ್ತಾ ಅದು?
ಹೋಗುತ್ತೆ, ಇಲ್ಲದೆ ನೋಡಿ ರಬ್ಬರ್ ಅದ್ರಲ್ಲಿ ಇಲ್ಲ ಬಟ್ಟೆಯಲ್ಲಿ ಹೋಗುತ್ತೆ.
ಎಷ್ಟಿದು?
ಇದು ಎಲ್ಲ
ಏನು?
ಆಟ ಸಾಮಾನು ಚಿನ್ನಿಗೆ
ಕಾ ಬಚ್ಚೇಗ.
ತಗೊಳ್ಳೋನಿಲ್ಲ ಅಂದ್ರೆ.
ಏನಿದು?
ಶಾರ್ಪ್ನರು, ಒಂದ್ ಪರ್ಸು, ವಾಚ್, ಆಮೇಲೆ ಪೆನ್ಸಿಲ್ ಏನೇನೋ ಇದೆ.
ಬೇರೆ ಅಲ್ಲಿ ಯಾವ್ದೋ ಇದೆ ನೋಡು ಅಲ್ಲಿ.
ಹಾ, ಯಾವ್ದ್ ಬೇಕು? ಯಾವ್ದ್ ಬೇಕು? ಸ್ಲೇಟ್ ಬೇಕಾ? ಸ್ಲೇಟೇ ಬೇಕಾ? ನೆಕ್ಸ್ಟ್ ಏನ್ ಬೇಕು ಹೇಳು. ಇದೊಂದ್ ತೊಳ್ತೀನಿ ಅಪ್ಪಾಜಿ. ಇದೇನೇನೋ ಬಟ್ಲು ಅವು ಇವು ಇರುತ್ತೆ ಆಟ ಆಡಕ್ಕೆ ಅವಳಿಗೆ. ತಳ್ಳ ಇದಿರ್ಲಾ? ಹಾ,
ಕಮ್ಮಿ ಮಾಡ್ಕೊಡಿ.
ಇದೊಂದು ತಗೊಳ್ಳಿ. ತಡ್ರಿ, ಅವ್ರ ಕವರಿಗೆ ಹಾಕೊಡ್ತಾರೆ. ಬನ್ನಿ. ಚಿನ್ನಿದು ಶಾಪಿಂಗ್ ಆಯ್ತು. ಚಿನ್ನಿ ಸಾಕ. ಇಲ್ಲಿ ಇಲ್ಲಿ. नहीं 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 नहीं, नहीं चाहिए.
ಇದೆಷ್ಟಿದು? 150.
ಅವಶ್ಯಕತೆ ಇದ್ರೆ ತಗೋಬೇಕು, ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇದ್ರೆ ತಗೊಳ್ಬೇಕು, ಅವಶ್ಯಕತೆ ಇಲ್ಲ ಅಂದ್ರೆ ತಗೊಳ್ಬಾರ್ದು.
ಎಷ್ಟಿದು? 100 rupees 100 rupees one piece ಹಾಕ್ತಾನೆ.
100 ರೂಪಾಯಿ ಏನೇ ವಸ್ತು ತಗೊಂಡ್ರು 100 ರೂಪಾಯಿ. ಸದ್ಯಕ್ಕೆ ನಮ್ ಚಿನ್ನಿಗೆ ಒಂದ್ ಸ್ಲೇಟು, ಒಂದು ಕಿಚನ್ ಐಟಮ್ಸ್ ನ ತಗೊಂಡಿದೀನಿ, ಸಾಕಾಯ್ತು. ಇಲ್ಲಿ ಏನು ತಿನ್ನಕ್ಕೆ ಇಷ್ಟ ಆಗ್ತಾ ಇಲ್ಲ. ಈಗ ಸೀದಾ ಮನೆಗೆ ಹೋಗೋಣ. ಅವಳಿಗೆ ಗೊತ್ತಾಗ್ತಾ ಇಲ್ಲ ಹೆಂಗ್ ಹಾಕ್ಬೇಕು ಅಂತ, ಅಂದ್ರೂ ಬಿಡ್ತಾ ಇಲ್ಲ. ಅಯ್ಯೋ ಆಯ್ತು, ಹೋಗೋಣ. ಹಾ ಬಾ ಚಿನ್ನಿ.
ಇವಾಗ ಅವಳು ಏನೇನು ತೊಗೊಂಬಂದಿದ್ದಾಳೆ ಎಲ್ಲ ಇವಾಗ ನಮ್ಮ ಅಮ್ಮಂಗೆ ತೋರಿಸ್ಬೇಕು. ಈಗ ಓಡ್ತಾ ಇದ್ದಾಳೆ ಈಗ.
ನಡ್ರಿ ಒಳಗೆ. ಚಪ್ಪಲೆಲ್ಲ ಬಿಚ್ಚಬೇಕು, ಡ್ರೆಸ್ ಎಲ್ಲ ಬಿಚ್ಚಬೇಕು, ಬೇರೆ ಡ್ರೆಸ್ ಹಾಕೊಳ್ಬೇಕು ಆಮೇಲೆ. ಹಾ.